Na driver ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳತಿರ ಆ ಗೆಳತಿರ ಆ ಗೆಳತಿರ ಆ ಗೆಳತಿರ ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಕ್ ಬೈತಾರ ಮಾಸ್ತರ ನನ್ನ ಎದೆ ಚೀಳಿದ ಎಡಶಿಲ್ಲ ನಿನ್ನ ಹತ್ತಿರ, ಏ ಮಕ್ಕಳ ಎಡಶಿಲ್ಲ ನಿನ್ನ ಹತ್ತಿರ. ಎಸ್ಸು ಅನ್ನ ಅಕ್ಷರ ಎದಕ್ಕೆ ಬಿತ್ತಿ ಬಂಗಾರ, ಇದು ತನಕ ಮರೆಯುವುದಿಲ್ಲ ಏ ಹುಡುಗಿ ಉಳಿತೋದು ಅಜರಾಮರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ. ಆ ಗೆಳತಿರ ಆ ಗೆಳತಿರ ಆ ಗೆಳತಿರ ಆ ಗೆಳತಿರ.
ಛೇ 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 ಛೇ, ಸಾಕು ಸಾಕಾಗಿ ಹೋತ್ರಿ ಅಪ್ಪ ಈ ಲೈನ್ ಮೇಲೆ ಕೆಲಸ ಮಾಡೋದು. ಅಲ್ಲ, ಬರೀ ಅಲ್ಲಿ ಕಂಬ ಬಿತ್ತು, ಇಲ್ಲಿ ಕಂಬ ಬಿತ್ತು, ಅಲ್ಲಿ ವಯರ್ ಹರಿತು, ಇಲ್ಲಿ ವಯರ್ ಹರಿತು, ಅಲ್ಲಿ ಕರೆಂಟ್ ಕೊಡ್ತು, ಇಲ್ಲಿ ಕರೆಂಟ್ ಕೊಡ್ತು. ಸಾಕು ಸಾಕಾಗೋಗೈತ್ರಿ ಅಪ್ಪ. ಅಲ್ಲ, ಅಂಗಿ ಹರಿದು ಮತ್ತವ್ರು ನಮ್ಮ ಕೈಯಾಗ ಬಂದಾಗ ಕೆಲಸ ಮಾಡಿದರು ಮಕ್ಕಳು ಅಲ್ಲಿ ಮೀಟಿಂಗ್ ತೊಗೊಂಡು ನಮಗೆ ತ್ರಾಸ ಕೊಡ್ತಾರ್ರಿ. ಈ ಸಿದ್ಧ ಅಲ್ಲಿ ಕೆಲಸ ಚಲೋ ಮಾಡಲ್ಲ, ಇಲ್ಲಿ ಕೆಲಸ ಚಲೋ ಮಾಡಂಗಿಲ್ಲ ಅಂತೇಳಿ ಹಾಗೆ ಮಾಡಿ ಸಾಕು ಸಾಕು ಮಾಡಿ ಯಾವ್ದಾರು ಡ್ರೈವರ್ ಕೆಲಸ ಮಾಡ್ಬೇಕಂತ ಬಂದೀನಿ. ಹಾ ಹಾ, ಇದು ಏನ್ರಪ್ಪ ಕೆಂಪ ಬಾಳಿ ಹಣ್ಣಿನಂತ ತುಟಿ, ಆ ತುಂಬಿದಂಥ ಗಲ್ಲುಗಳು, ಏನಿದು ತುಂಬಿದ ಗಲ್ಲ, ಗಲ್ಲದ ಮೇಲೆ ತೂ ತೂಟಿ.
ಸಾಕು ಯಪ್ಪ ಸಾಕು, ರಗಡ ಆಗೋಯ್ತು ನೋಡಿ ನನಗೆ ಇವತ್ತು.
ಯಾವ ಜೋಳಿಗೆ ಜೋಳಿಗೆ
ಇವತ್ತು ಹೌದು ಬಿಡಪ್ಪ ಅಂದ್ಮೇಲೆ ನಾನು ಮತ್
ಸಾಕು ಮಾಡಲೆ ನಿನ್ನ ನಾಟಕದ ಮಾತು.
ನಾಟಕದಲ್ಲಿ ಮತ್ತೆ ಆಡೇ ಇಲ್ಲ ಇವತ್ತು ನಾ ಒಟ್ಟ
ನಾಟಕ ಅನ್ನೋದೇ ಗೊತ್ತಿಲ್ಲ, ಇದು ನಮ್ದೇ ನಾಟಕ ನಡೆದೈತಿ.
ಅದ ನಡ್ದೈತಿ ಬಿಡು ಇವತ್ತಿಲ್ಲ.
ಮತ್ತೆ ನಾವು ಹುಡುಗ ತುಪ್ಪದ ಗಡಗ ಯಾರ ಅಂಗಿ ತುಡುಗು ಮಾಡ್ಕೊಂಡು ಬಂದಿ? ಓ ನಿನ್ನ ಸಲುವಾಗಿ ರಗಡ ರಗಡಾಗಿ ಹೋಗೈತ್ ನೋಡ್ ನನಗ.
ಮತ್ತೆ ಏನಿಲ್ಲಲೇ ರಂಗಿ ಮೊಸರು ಗಡಿಗಿ, ಮೊಸರು ಗಡಿಗಿನ ರಂಗಿನ ನೋಡಿ ನೋಡಿ ಸಾಕಾಗೈತು.
ಹಾ
ಈಗ ಲೈಟ್ ಮನ್ ಕೆಲಸ ಬಿಟ್ಟು ಈ ಟ್ಯಾಕ್ಟರ್ದಂದು ಎಲ್ಲಾರು ಹೋಗಿ ಯಾರ್ದಾರು ಹೊಲ್ದಾಗ ಗಳ್ಯಾ ನೆಗಲ ಹೊಡಿಬೇಕನ್ಲಿಕತ್ತೀನಿ. ನಿಮ್ಮಪ್ಪ ಅಂತೂ ಸುಧರಾಜ ಉಡಲಾಗ್ಯಾನ, ಆ ಮಗ ಸಿದ್ಧ ಅಂತೂ ಮ ಗೊದ್ದ ಪೆದ್ದಂತೂ ಬಂದಕ್ಕೆ ನಿನಗೆ ಗುದ್ದಾಡ್ಸ್ಲಿಕತ್ತಾನ. ಈಗ ಯಾವಾದಾರ ನೋಡಿ ಕೆಗೆ ಈ ಚಿಂಚೋಳಿಗೆ ಹರಿಗೆ ಬಿತ್ತಿ ಮಾಡಿ ನೋಡ್ಬೇಕಂತೇಳಿ ಹೊಂಟೀನಿ. ಆದ್ರೂ ನೀ ಎದುರಿಗೆ ಗಂಟೆ ಬಿದ್ದಿ ನೋಡಲ್ಲ ಹುಡುಗಿ. ಅಲ್ಲ, ಹಣ್ಣು ಮಾರೋದು ಬಿಟ್ಟು ನೀ ಈ ರೋಡ್ ಮೇಲೆ ಯಾಕೆ ತಿರುಗಾಡ್ಲಿಕತ್ತಿದಿ? ಭಾಳ ಬೇರಿಕೆ ಅದಾವ ಇವು ನಮ್ಮ ಮೂರು ಜೋಳಿಗೆ ಹುಡುಗರು, ಎಲ್ಲರ ಪೂರ್ಣ ಅನ್ಸಿ ಬಿಟ್ಟರು, ಸರಿಯಾಗಿ ತಿರುಗಾಡ್ತವ.
ಹ್ಮ್ ಅವ್ರು ಹುಡ್ದಾರ ಗಟ್ಟಿ ಬೇಕಂತೇಳಿ ನನಗೆ ಪುಟ್ಟ ಸಾಕ.
ಭಾಳ ಗಟ್ಟೆ ನೋಡೋ ಹ್ಯಾಂಗ ನಗ್ತಾನ ನೋಡ ಅಲ್ಲಿ ನೋಡಿ.
ಪಾಪ ಅವೇನು ಇಟ್ಟಿಟ್ಟದ ಹೋಗಿ ನಗಬೇಡ ಅಂದೆ, ಅವ್ರು ಬರದಾರ ನಗಕ್ಕೆ ಬಂದಾರ. ನೀ ಏನು ಮಾಡಕತ್ತಿದ್ದಿ ಇಲ್ಲಿ?
ನಾ ಏನು ಮಾಡ್ಲಿಕ್ಕಿತ್ತಿಲ್ಲ, ನೇಗಲ ಹೊಡಿಬೇಕಂತ ಬಂದೀನಿ.
ಹೌದು,
ಆದ್ರೆ ನಿಮ್ಮಲ್ಲಿ ಹೊಲ್ದಾಗ ಎಲ್ಲಿ ನೇಗಿಲಿಗೆ ಹೊಡೆದೈತೇನು?
ನಮ್ಮಪ್ಪ ಕೇಳ್ಬೇಕು ನೋಡೋದನ್ನ.
ಅಂದ್ರೆ ನಾ ನಿನಗೆ ನೇಗಿಲು ಹೊಡಿಬೇಕಾದ್ರೆ ನಿಮ್ಮ ಅಪ್ಪ ಕೇಳಬೇಕು.
ಹೌದು, ಮತ್ತೆ ನಮ್ಮಪ್ಪ ಕೇಳಾರ್ದ ನಾ ಹೊಡಿತೇನ?
ಮದುವೆ ಆದ ಬಳಿಕ ಮತ್ತೆ ಯಾರಿಗೆ ಕೇಳ್ತಿ?
ಇನ್ನ ಮದ್ವೆ ಆಗಿಲ್ಲಲ್ಲ ನಮ್ಮದು.
ಆಗ್ಬೇಕಂತ ವಿಚಾರ ಮಾಡ. ನಿನ್ನ ನಾವು ನಾ ಪೆದ್ದನ್ ಜೋಡಿ ಬೆನ್ನ ಹತ್ತಿ ಬೇಡ, ಬೆನ್ನ ಹತ್ತಿ ಆ ಮಗನಿಗೆ ಎಲ್ಲಿ ಯಾವ ಹೋಗ್ತಾನ ಗೊತ್ತಾಗಿಲ್ಲ.
ಹಾ
ನಿಮ್ಮ ಅಪ್ಪಗೆ ಏನಾರ ಪಟಾಶ್ ಹೇಳ, ಏನಾರ ಮಾಡೋಣಂತ. ಇಲ್ಲಿ ಏನು ಮಾಡಾಕತ್ತಿದ ನಿಮ್ಮ ಅಪ್ಪ ಕರಿ ಎಲ್ಲೇನ ನೋಡು.
ಬರ್ತಾನಳ ಅಂತಾನ.
ಆಯ್ತು ಹುಡುಗಿ, ನೀ ಮೊನ್ನೆ ಹೇಳಿದೆಯಲ್ಲ ಜಾತ್ರೆಗೆ ಬರ್ತೀನಿ ಅಂತೇಳಿ, ಆಳಿಗೆ ಬಂದಳಿಗೆ ಸಿದ್ದು ಮಾಮ ನಿನಗೆಲ್ಲ ಏನೇನು ಹೇಳ್ತಂದಿದ್ಯಲ್ಲ ರಂಗಿ, ಏನಾಯ್ತದು? ಏನು ಬರೀ ಚಕಲಿ ಕೊಟ್ಟು ನೀವೇ ಹೋಗ್ಬೇಕೈತಿ ಹೋದ ವರ್ಷ ಹೋದಂಕ ನಂಗೆ.
ಅಯ್ಯಯ್ಯ, ಅವತ್ತು ಹೇಳ್ಬೇಕಂದ್ರೆ ಸಿಗಲಿಲ್ಲ, ಇವತ್ತು ಹೇಳ್ತೀನಿ. ನಮ್ಮಪ್ಪಗೆ ಹೇಳಿ ನಮ್ಮಿಬ್ರು ಮದುವೆಗೆ ಒಪ್ಪಿಸ್ಬಿಡು, ನಾ ಆಮೇಲೆ ಹತ್ತಿಸ್ತೀನಿ ನಿನಗೆ ಹೊರಸ.
ನೋಡು, ನೀ ವರ್ಷ ಹತ್ತು ನಾ ನೀ ಹ್ಞೂ ಅಂದೆಲ್ಲ, ನಮ್ಮ ಹಿರೇಶ್ ಮಾಸ್ತರ್ ಅದ ನೋಡು, ನಮ್ಮ ಹಿರೇಶ್ ಮತ್ತೆ ಕರ್ಕೊಂಡು ಬಂದು ನಿನ್ನ ಮನೆಗೆ ನಮ್ಮ ಊರ ನಾಲ್ಕು ಮಂದಿಗೆ ತೊಗೊಂಡು ಲವ್ ಲೆಟರ್ ತೊಗೊಂಡು ಬರ್ಯಾಕ ಬರ್ತೀನಿ.
ಬಂದ
ಬಂದು ನೋಡಿ ತರ್ಬಕ್ಕೆ ತಿರುಬ ಮಗ.
ಇಲ್ಲ ನೀನು ಅವನ ನಿನಗ
ಏನು
ಆ ಗುದ್ದನಾನ ಹುಳ ಬರ್ತಾನ, ಸುಳು ಇಲ್ಲದೆ ಹಂಗ ಬರ್ತಾನ ನೋಡು ಮಗ ನಿಮ್ಮ ಅಪ್ಪ.
ನಾ ನಿಮ್ಮ ಮನ್ಯಾಗ ಇರ್ತಿ ಹತ್ರ ಮನೆಗೆ ಹೋದ್ರೆ ನೀನು ನಾವು ಒದಗಿಸಿನಿ ಹಂದಿ ಹಂದಿ ತಿರ್ಗಾಡ್ದಂಗೆ ನಾವು ಇಲ್ಲಿ ಸಂಧಿ ಸಂಧಿ ತಿರ್ಗಾಡ್ಲತ್ತಿ.
ಯಪ್ಪ, ನಾ ಎಲ್ಲಿ ಸಂಜೆ ಸಂಜೆ ತಿರುಗಿಲ್ಲೋ, ಹಣ್ಣು ಮಾರಕ್ ಬಂದಿದ್ನಿ,
ಏ
ಏನು ಮಾರಕ್ ಬಂದಿದಿ?
ಹಣ್ಣು ಮಾರಕ್ ಬಂದಿದ್ದೀನಿ. ಬಂದು ಹಿಡ್ಕೊಂಡು ನಿಂತಲ್ಲ ನನ್ನ ಬೊಟ್ಟಿನ
ಎಲ್ಲಿ ಬುಟ್ಟಿ ಬುಟ್ಟಿ ಎಲ್ಲಿ ಅದ ಮೊದಲು ತೋರಿಸು.
ಅಲ್ಲಿ ಇಟ್ಟು ಬಂದೀನಿ.
ಎಲ್ಲಿ
ಟ್ಯಾಕ್ಟರ್ದಾಗ ಇಟ್ಟಾಳೆ ಮಾವ, ಟ್ಯಾಕ್ಟರ್ದಾಗ
ಆ ಟ್ಯಾಕ್ಟರ್ದ ಬರೀ ಇಂಜಿನ್ ಅದ, ಹಿಂದೆ ಟೈಲರ್ ಗಿಲ್ಲರ್ ಅದ ಮಗನ.
ಹಿಂದೆ ಜಿ ಸಿ ಪಿ ಹಚ್ಚಿತ್ತು, ಅದಕ್ಕೆ ನೇಗಲ್ ಹಚ್ಚಿನಿ. ನಿನ್ನ ಮಗಳು ಏನಂತ ಗೊತ್ತೇನು?
ಬು ಬುಟ್ಟಿ ಇಲ್ಲ ಅದ ಟ್ಯಾಕ್ಟರ್ದಾಗ.
ಬುಟ್ಟಿ ಬುಟ್ಟಿ ಟಯರ್ದಾಗ ಹೋಗಿರ, ಟಯರ್ದಾಗ ಟಯರ್ದಾಗ ಹೋಗೈತಿ.
ಯಾರು ಇಟ್ಟಿದ? ಹಣ್ಣ ಹಣ್ಣ
ಆ ಹಣ್ಣ ಆ ರಂಗ್ಯಾವ ಕೇಳು, ರಂಗ್ಯಾವ.
ರಂಗಿನ ಇಲ್ಲೇ ನಿಂತೀನಿ ಮತ್ತೆ ಅಲ್ಲೇ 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 ಯಾಕೆ ಕೇಳ್ಬೇಕು ನಮ್ಮಪ್ಪ.
ಅಲೇ ರಂಗಿ ರಂಗ್ಯಾವ ಅಂದಿದ ನಿನ್ನವನ ರಂಗ್ಯಾವ ರಂಗಿಲ್ಲ, ನೀನನ್ನ ರಂಗಿ ರಂಗ್ಯಾವ ಈಕಿಂದು ರಂಗ್ಯವ್ವ ನಿಂದು.
ನಾನು ಹಳೆ ಐಟಮ್ ಹೇಳತ್ತಾನವ ಅದು ನಿಂಗೆ
ಹೌದೇನ? ಹಾಂ ಹಾಂ,
ಏ ಮಾವ,
ಗೊತ್ತಿಲ್ಲಲ್ಲ
ನನಗೆ ಗೊತ್ತಿದ್ದಿಲ್ಲಪ್ಪ ನಿಮ್ಮ ಹಳೆ ತೂತುಗಳು.
ನಿಂದು ಹೊಲ ಎಲ್ಲಿದೋ? ನಿಮ್ಮ ಮಗಳು ಹೇಳ್ತಾಳ ನನಗೆ ನೇಗಲ ಹೊಡ್ಲಿಕ್ಕೆ ಬಾಲಾಗತ್ತಾಳ, ಏನು ಹೊಲ್ದಾಗ ಹೊಡ್ಲಿಕ್ಕೆ ಬಾತಾಳ, ಏನು ತೋಟದಾಗ ಹೊಡ್ಲಿಕ್ಕೆ ಬಾತಾಳ ಕೇಳಾರೆ.
ತಮ್ಮ. ಮೂರು ಎಕರೆ ಹೊಲ ಇದು ಗೊತ್ತಿಲ್ಲ ನಿಂಗೆ?
ಮೂರೇ ಎಕರೆ ಐತಿ, ಎಲ್ಲೈತಿ?
ಹಾಂ ಆದಲ್ಲ
ಮ್ಯಾಗಿಂದ ಮ್ಯಾಗ ಐತಿ ಅಂತ ತೆಳಗೈತಿ?
ತೆಳಗ ತೆಳಗ
ತೆಳಗ ಆಯ್ತು. ತೆಳಗ ಅಂದ್ರೆ ಪೈಲ ನೇಗಲ ಹೊಡ್ಲಿಕ್ಕೆ ನನಕ ಮೊದಲು ಕಾಶಿನಾಥ ಬಗಲೇ ಬರ್ತಾನ. ಎಲ್ಲಾ ಕಡೆ ಮಣ್ಣ ಕಲಾಶ ಅಲ್ಲಿ ಎಲ್ಲಿ ಸಿಕ್ಕಲ್ಲಿ ಕಟಕ ಮುರುಮ ಹೊಡೆದು ನೇಗಲಿ ಹೊಡ್ಲಿಕ್ಕೆ ಬರ್ತಾನ.
ಇಲ್ಲ ತಮ್ಮ, ನೀ ಬರೇ ಏನು ಇದೇ ಮಾಡ್ತೀಯ, ನೆಗಲ ಹೊಡೆಯೋದು ಇದು ಇದೇ
ಮತ್ತೇನು ಕೆಲಸ ನಮ್ಮದು? ನೇಗಲು ಹೊಡೆಯೋದು, ಡ್ರೈವರ್ ಕೆಲಸ ಮಾಡೋದು, ನೀರಿಲ್ಲಾರ್ದ ನೀರು ಕೊಡೋದು, ಇಂಥ ಹುಡುಗಿಯರಿಗೆ ಕಣ್ಣು ಹಾಕಿ ತೊಗೊಂಡು ಹೋಗೋದು.
ಲೈನ್ ಮನರೇ ಅದೇ ಅಂತಿ, ಮತ್ತೆ ಈ ಕಡೆ ಮ್ಯಾಗ ನೆಗಲ್ ಹೊಡಿತೀನಂತಿ.
ಸಾಕಾಗೈತು ಮಾವ, ಲೈನ್ ಮೇಲೆ ಕೆಲಸ ತೆಗಿಬೇಡ ನಮ್ಗ. ಆ ನಾವು ಅಲ್ಲಿ ಹರಿದೈತಿ ಇಲ್ಲಿ ಹರಿದೈತಿ, ಅಕ್ಕಿನ ಕಂಬ ಅವ್ರ ಕಂಬ ಬಿತ್ತು ಇವ್ರ ಕಂಬ ಬಿತ್ತು, ಸಾಕಾಗೈತಿ ನಾವು.
ಅದಕ್ಕೆ
ಆ ಕಂಬನ ಕರೆಂಟ್ ಕೊಟ್ಟು ಎಲ್ಲಿ ನಾನೇ ಸೈತೀನಿ ಅಂತ ಕೂತೀನಿ. ನೀ ಏನಾರು ಮಾಡೆ ಮಾವ, ನಿನ್ನ ಮಗಳಿಗೆ ಒಂದ್ ಸ್ವಲ್ಪ ಕೊಟ್ರೆ ಭಾಳ ಸ್ವಲ್ಪ ಆಗೈತಿ. ನಾ ಏನಾರ ಮಾಡಿ ಮದಿ ಮಾಡ್ಕೋಬೇಕಲ್ಲಿದ್ದೀನಿ ಓ ಮಾವ. ಏ ರಂಗಿ, ನಿಮ್ಮ ಅಪ್ಪಗೆ ಏನಾರು ಹೇಳೋ ನಿನ್ನ ಅವನ.
ಇಲ್ಲ ನೀನು ಅವನ ನೀ ಏನು ಇವನ್ ಕೂಡ ಇಲ್ಲೇ ಮಾತಾಡ್ಕೊಂತ ನಿಂತೇನು ಬರ್ತೀನಿ ಮನೆಗೆ?
ಬರ್ತೀನಿಪ್ಪ, ನೀ ಯಾಕೆ ಹಂಗೆ ಮಾಡಕತ್ತಿ? ನಾ ಅವಂದರೆ ಮುಗಿಸ್ಕೊ ನೀನು.
ಮ ಅವನೇನು ಮುಗಿಸ್ಲಿ ಅವ?
ಮಾತಾಡಕತ್ತಾನವ ಎಂತ ಚಂದ ಇದ್ದಿದ್ದಿಲ್ಲ ಅವನು ಕೇಳ.
ಬರೇ ಬರ್ತಿ ಏ ಮಾವ ಬರ್ತಿ ನಡ್ಯ ರಂಗಿ ನಡ್ಯ ರಂಗಿ, ಅದಕ್ಕಿಟ್ಟ್ಯಾನ ಅದಕ್ಕಿಟ್ಟ್ಯಾನ ಬಾ ಇದು ತತ್ತಿ ಹಾಕಬೇಕೈತೇನೋ ಇದು.
ಇಲ್ಲ ರೇ ಮಗನ ಒಯ್ದು
ಎಲ್ಲಾರು ಹೋಗುದು ಅದಕ್ಕೆ ಅದಕ್ಕೆ ನನಗೆ ಕೊಟ್ಟು ಬಿಡು. ಅದಕ್ಕೆ ಚಂದಾಗಿ ಟ್ರ್ಯಾಕ್ಟರ್ ಕಲಿಸಿ ಟ್ಯಾಂಕರ್ ಹೊಳ್ಳಿ ಕಳಿಸ್ತೀನಿ ಊರಾಗ.
ಹಾಂ, ಅವ ಒಟ್ಟು ನಾನು ದುಡಿಯಾಕ ಹಚ್ಚವನ, ಟ್ಯಾಕ್ಟ್ರಿ ಹೊಡ್ಯಾಕ ಹಚ್ತೀನಿ, ಬುಲ್ಡೋಸರ್ ಹೊಡ್ಯಾಕ ಹಚ್ತೀನಿ ಅಂತ ಹೇಳಿ.
ಫಿಕ್ಸ್ ಇಲ್ಲೇ ಇಟ್ಕೊಂಡು ಬಿಡಂಗೆ ಕಾಣಿಸಂಗ ಇಲ್ಲ
ನೀ ತಡವಳಕ್ ಹೋಗತ್ತಿ, ಅದಕ್ಕೆ ಇಲ್ಲೇ ಇಟ್ಟೋ.
ಇಲ್ಲ, ನಾನೇ ಕಳಿಸ್ ಕಿಸಿ ಹಾಕಿ ಹೊಟ್ಟೆ ಇಲ್ಲೇ ಇಟ್ಕೊಳ್ಬೇಕನ್ನೋ ವಿಚಾರ ನಿಂದದ.
ಆಯ್ ಆಯ್ತು ಮಾವ, ವಿಚಾರ ಮಾಡಿ, ಏನಾದ್ರೂ ವಿಚಾರ ಮಾಡು.
ಯಪ್ಪ, ಇವನ್ ಸಲುವಾಗಿ ಸಾಕು ಸಾಕಾಗಿ ಹೋಯ್ತು ನೋಡಿ ಇವತ್ತು ನನಗೆ. ಖರೆ ಹೇಳ್ತೀನಿ ನಾನು ನಿನಗೆ.
ಅದಕ್ಕೆ ನಿನಗೆ ನಡಿಯ ವಾ ಮನೆಗೆ ಅರ್ಲಿತ್ತೀನಿ ನಾನು.
ನೀ ಅವನಿಗೆ ಹೇಳ ಹೇಳ್ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿವ್ರಿ, ಇಲ್ಲ ಅಂತಾರ ಹೇಳಿ ನಾನೇ ಆ ಕಡೆ ಓಡೋಗ್ಬಿಡ್ತೀನಿ ನೋಡು.
ಇಲ್ಲ ಒಬ್ಬನೇ ಇದ್ದಂದ್ರ ಹ್ಞೂ ಹೊಲಕ್ಕೆ ಬರ್ತಿತ್ತು.
ಓಡ್ ಹೋಗೋದು ಭಾಳ ಓಟ್ ಐತಿ.
ಅವ ಒಬ್ಬ ಅನ್ನತ್ತಲ್ಲ, ನಾ ಹೆಂಗ ಜ್ವಲ ತೋರ್ಸ್ಕೊಂಡು ಏನ ಬಂದಿಲ್ಲಮ್ಮ, ಬರ್ತಾನೆ ಈಗ ಅನ್ರಿ.
ನೀ ಇಬ್ಬರದಾಗ ಯಾರನ್ನ ಕೊಟ್ಟು ಮದುವೆ?
ಅವ ಒಬ್ಬನೇ ಬಿಡು, ಹಿಂದೆ ಗುಡ್ಯಾಗ ಭಾಳ ಮಂದಿ ಬೆನ್ನ ಹತ್ತಿರೋರು.
ನನಗೆ ಯಾನ್ ತಿಳಿಯಲಾಗ್ಯದಿಲ್ಲ, ಜೋಳಿಗೆನು ಮಂದಿ ಪೂರ ಎಲ್ಲ ಇದೆಯದಿಲ್ಲಿ.
ಇಲ್ಲ ಏ ಮಾವ, ನಿನ್ನ ನಿನ್ನ ಮಗಳಿಗೆ ನಿನಗ ನನ್ನ ಟ್ರ್ಯಾಕ್ಟರ್ದಾಗ ಕುಂಡಿಸಿ ತಿರ್ಗಾಡಿಸ್ತೀನಿ, ಆಮೇಲೆ ನೀ ಏನಾರ ಆದ್ರೆ ಆಕಿ ಫಿಕ್ಸ್ ಮಾಡಿಬಿಡತ್ತಿ. ಮಾಮ ಕೂತಾರೆ ನೋಡ, ನಿನ್ನ ಕುಂಡಿಗೆ ಬೇರೆ ಅಲ್ಲಿಗೆ ಬಿಡ್ತಾವ.
ಅವ ಹೋಗಿನೇ ಬಿಡ್ತಾ ಇಲ್ಲಿದು, ಓಡ್ ಹೋಗಿನೇ ಬಿಡೈತಿ.
ಹೋಗು ಮಾವ, ನೀ ನಮ್ಮ ನೇಗಲು ಹೊಡೆದೈತಿ ಹೋಗು.
ಯವ್ವ ಯಾವಾಗ ಬರ್ತಿ?
ನಾ ಏನಪ್ಪ ಎಲ್ಲೇನ ಹೊಂಟೇ ಬಿಟ್ಟೆ ನಿನ್ನ ಜೊತೆ.
ನಾವು ಬರ್ತೇವೆ ಒಂಜರ ಹೊಲ್ದಾಗ ತಿರ್ಗಾಡಿ ಹೋಗು.
ಆ
ನೀ ಬಾ ಅಂದ್ರೆ ಬಂದು ಬಿಡ್ತೀನಿ, ನಂದೇನು ಕೆಲಸ ಇಲ್ಲಿ?
ಇಲ್ಲ, ನೀ ಈ ಕಡೆ ಹೋದ್ರೆ ನಾ ಆ ಕಡೆ ಹೋಗ್ಬೇಕಾಗ್ತದೆ.
ಲೇ ಲೇ ರಂಗಿ, ಅವ ಬಾ ಅಂದ್ರೆ ಬಂದು ಬಿಡ್ತಿ, ನಾ ಫೋನ್ ಮಾಡಿದ್ರೆ ಬಂದು ಬಿಡ್ತಿ, ಎಲ್ಲೆಲ್ಲಿ ಹೋಗ್ಬೇಕೈತಿ?
ಇಲ್ಲ ಇಲ್ಲ. ಏ ಅವ ನನ್ನ ಹಡ್ದಪ್ಪ ಅದನ, ಅವ ಹೇಳ್ದಂಗ ನಾ ಕೇಳ್ಬೇಕು ಮಲ್ಲ.
ಲೇ ಲೇ ರಂಗಿ, ಅವ ಹಡ್ದಪ್ಪ ಅದಾನು, ನಿನಗ ಮುಪ್ಪು ಮಾಡವ್ ನಾದಿನಿ.
ಹ್ಮ್ ಅಯ್ಯಯ್ಯಯ್ಯ, ಇನ್ನ ನಮ್ಮ ಅಪ್ಪ ನಿನಗೆ ಮಾತು ಕೊಟ್ಟಿಲ್ಲ, ನಾನು ಕೊಡ್ತೀನಿ ಅಂತ ಹೇಳಿ.
ನೀ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಎಟ್ಟ ಹಣ ಒಂದು ಹತ್ತು ವರ್ಷನಾಗ ಲಟಕತ್ತನ, ಆಮೇಲೆ ಅಲ್ಲಿ ನಿಮ್ಮ ಅಪ್ಪ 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 ಇಲ್ಲೇ ಸಿದ್ದು ಮಾಮ ಸಿದ್ದು ಮಾಮ ಅನ್ಕೋತ ಕುಂದ್ರ.
ಅಷ್ಟೊತ್ತಿಗಾಗ್ಲೇ ನಮ್ಮ ಅಪ್ಪ ಎಲ್ರು ಗಂಡು ತೆಗೆದು ನನ್ನ ಮದುವೆ ಮಾಡ್ತಾನಲ್ಲ, ಯಾಕೆ ಸಿದ್ದಮ್ಮ ಆ ಮಾಮ ಅನ್ಕೋದ.
ಆ ಗಂಡ ನಾನೇ ನನ್ನೇ ಮದಿ ತೆಗಿಬೇಕಾಯ್ತು. ಮತ್ತೆ ಎಲ್ಲಿ ಹುಡುಕಾಡ್ತಾನವ?
ಯಪ್ಪ ಮಿಕ್ಯಾನೋ ಇವ.
ಮೆಕ್ಕಿನಿ.
ಮೆಕ್ಕಿ ನಿಂತಾನಂತ ಇಟ್ಟು ಮಾತಾಡತ್ತಾನೆ. ಓ ಯವ್ವ ಯವ್ವ.
ಖರೇನು ಮಾತಾಡ ಬಾಡ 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 ಹಂಗ ಹಚ್ಚಿ ಬಿಡ್ತಾನ, ದಿಕ್ಕ ತಪ್ಪಿಸ್ತಾನ ಅವ.
ಅದಕ್ಕೆ ನಡೆಯವ, ನೀ ಮನೆಗೆ ಹೋಗಿ ನಡಿ.
ಎಲ್ಲ ಅಲ್ಲ ಹೋಗೋಣ, ಹೊಟ್ಟೆ ಹಸಿವಾಗೈತೆ, ನಡಿ ನಡಿ ಹೋಗೋಣ ನಡಿ.
ನನಗೂ ಹೊಟ್ಟೆ ಹಸಿದು, ಮುಂಜಾನೆ ಹಿಡಿದು ಉಂಡಿಲ್ಲ. ನಡಿ.
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತೈತಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಝುಮ್ ಝುಮ್ ಮಾಯ, ಝುಮ್ ಝುಮ್ ಮಾಯ, ರಾಯ ಬಂದ್ರೆ ಏನಿದು ಮಾಯ. ಝುಮ್ ಝುಮ್ ಮಾಯ, ಝುಮ್ ಝುಮ್ ಮಾಯ, ರಾಯ ಬಂದ್ರೆ ಹೃದಯ ಗಾಯ.
ಏ ರಂಗಿ, ನಿಮ್ಮ ಅವನ ಜೊತೆ ಹಿಂಗೆ ಹೋಗ್ತೆ? ನಿಮ್ಮ ಅವನ ನಿಮ್ಮ ಅವ ಕ ನಿಮ್ಮ ಅಪ್ಪ ಕರೆ ಹಿಂಗೆ ಹೋಗ್ತೀಯಾ? ಒಂದು ಚೆನ್ನಾಗಿ ಕುಣ್ಯ ನಿಮ್ಮ ಅಪ್ಪಗೆ ನೋಡಿ ತ್ರಾಸಲ್ಲಿ ನಾಳೆಗೆ ಏನಾರು ಮಾಡಿ ವಿಚಾರ ಮಾಡ್ತಾನು.
ಹೆಂಗ
ಹಿಂಗಾದ್ರೆ ಇದನ್ನು ಕಲಿಯಂಗಿಲ್ಲ, ಸಿದ್ದನ್ ಜೋಡಿ ಮಾಡ್ಬೇಕ ಮದಿ ಮಾಡ್ಬೇಕಂತ ವಿಚಾರ ಮಾಡ್ತಾನು. ಚೆನ್ನಾಗಿ ಅವನು ಮುಂದೆ ಕುಣ್ಯನ, ಅದಕ್ಕೊಂದ್ರೆ ಟ್ರ್ಯಾಕ್ಟರ್ ಕಡೆ ಕಳಿಸು,
ಟಕ್ಕರ್ ಹೊಡೆದು ಕಳಿಸ್ಲೆ?
ಆ ಕಡೆ ಕಳ್ಸು. ಅದಕ್ಕೆ ಏನ್ರಿ ಹೇಳು.
ನಾನು ಒದ್ದು ಮೊದಲು ಮನೆಗೆ ಕಳಿಸ್ತಾನ, ನಾನು ಟಕ್ಕರ್ ಹೊಡೆದ್ನಂದ್ರ.
ಅವ ಒದ್ದು ಮನೆಗೆ ಕಳ್ಸ, ನಾ ತರ್ತೀನಿ, ಟೆನ್ಷನ್ ತಗೋಬೇಡ, ಒಯ್ದು ಇಡ್ತೀನಿ. ಅವು ಪೆದ್ದಾಗ ಮತ್ತು ಅಲ್ಲಿ ನಮ್ಮ ಎಲ್ಲೋ ಮಮ್ಮ ಅನ್ನಲ್ಲ, ಅವ್ನ ಫ್ಯಾಕ್ಟ್ರಿ ಒಯ್ದು ಇಡ್ತೀನಿ, ನೀನು ಏನು ಟೆನ್ಷನ್ ತಗೋಬೇಡ, ಒಯ್ದ್ರಿ ಅವ್ನಿಗೆ ಕಳ್ಸ ಸ್ವಲ್ಪ ಒಂದು ಆಡಾಡೋಣ.
ಯಪ್ಪ ನೀ ನಡಿ ಮುಂದೆ, ನಾ ಬರ್ತೀನಿ.
ಇಲ್ಲವ್ವ, ಇವ್ ತಿಂಡಿ ಭಾಳ ಹೆಚ್ಚಿದ್ದಂಗೆ ಕಾಣಿಸ್ತದ. ನನಗೂ ಬ್ಯಾಸರ ಬಂದದ, ನಾ ಹೋಗ್ತೀನಿ ಬಾ ನೀ ಹಿಂದೆ.
ಆಯ್ತು.
ಏ ಮಾಮ ಹೋಗ್ಬೇಡ ನೀ, ನನ್ನ ತಿಂಡಿ ಇಲ್ಲೇ ನಿಂತು ನೋಡು.
Na driver ನನ್ನ ಲವ್ವರ, Na driver ನನ್ನ ಲವ್ವರ, ಆಗಲ ದೂರ ಆಗಲ ದೂರ. Na driver ನನ್ನ ಲವ್ವರ, Na driver ನನ್ನ ಲವ್ವರ, ಆಗಲ ದೂರ ಆಗಲ ದೂರ ಆಗಲ ದೂರ ಆಗಲ ದೂರ.